ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ, ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎಂದರೆ ನ ಬಲ್ಲೆ ನಲ್ಲೆ, ನಮಗಿಂದೇ ಶುಭ ವೇಳೆ. ಒಲ್ಲೆ ಎಂದರೆ ನ ಬಲ್ಲೆ ನಲ್ಲೆ, ನಮಗಿಂದೇ ಶುಭ ವೇಳೆ. ಯೌವನದ ಸಿರಿಯೊಳಗೆ ಹರಳಿದ ಸುಮ, ಯೌವನದ ಸಿರಿಯೊಳಗೆ ಹರಳಿದ ಸುಮಮಾಲೆ, ಈ ಸುಂದರಿಗೆ ನನ್ನ ಕಿನ್ನರಿಗೆ ನನ್ನ ಒಲವಿನ ಹೂಮಾಲೆ, ನನ್ನ ಒಲವಿನ ಹೂಮಾಲೆ. ಅನುರಾಗ ದೇವಿಯೇ, ಈ ಚಂದ್ರಮನ ಸ್ವಾಗತ. ಮಾತಿಗೆ ಮರುಳಾದೆ. ಮೋಹ ಬಂದು ನಿನ್ನಂದಕ್ಕೆ ಶರಣಾದೆ.
ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನ ಮುದಕ್ಕೆ ಶರಣಾದೆ. ಯೌವನದ ಸಿರಿಯೊಳಗೆ ಹರಳಿದ ಸುಮ ಮುತ್ತಿನುಂಗುರದ ಮಣಿಯಾಗೆ. ಆ, ಓ. ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಕಷ್ಟ ಇರಲಿ ನೂರು, ಕಷ್ಟ ಇರಲಿ ನೂರು, ಮರಿಬೇಡ ಅಣ್ಣನ ಸೂರು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂಗೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗೆ.
ಕವರ್ ಮಾಡು. ಗೌಡ್ನ ಅವರೆಲ್ಲ ಜಾಸ್ತಿ ಸೇವ್ ಆಗ್ತದೆ ಇಷ್ಟಕ್ಕೆಲ್ಲ. ಎಲ್ಲ ನಮ್ಮ ಗೌಡ್ನ ಆ ಕಡೆ ಇಡಿ.
ಬಾಯ್ ಎಲ್ಲ ನೋಡಿ, ಎಲ್ಲ ರೆಡಿ ಮಾಡ್ತಾ ಇದೆ.
ಮತ್ತೆ ಸಿಗುವರೇನು? ನಾನು ಹಡೆದ ತಾಯಿ ತಂದೆಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವರೇ? ಅಮ್ಮ ಮರಳಿ ಬರುವರು.
ಅದಕ್ಕೊಂದು ಭಾಷ್ಯ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೋಡಿ ಜಾಸ್ತಿ ಆಗ್ಬಿಟ್ಟು ಅದೇ ಸಮಸ್ಯೆ ಆಗಿದೆ. ಅವ್ರನ್ನ ಅರ್ಥೈಸ್ಕೊಳ್ಳಿಕ್ಕೆ ಆಗಿಲ್ಲ ಬಹಳ ಜನಕ್ಕೆ. ನೆಲ ಉತ್ಬಿತ್ತು ರೈತನಿಗೆ, ಗಡಿ ಕಾಯೋ ಯೋಧನಿಗೆ, ಚರಂಡಿ ಗೋರುವಂತ ಸಫಾಯಿ.
ಬಂದು ಮೂರನೇ ಸಾಯಂಕಾಲ ನಡೀತದೆ. ಆನಂದವಾಗಿರು, ಸಂತೋಷವಾಗಿರು ಕೆಲಸನ.
ವ್ಯಾಪ್ತಿಯ ಮಾಯಸಂದ್ರ ಗ್ರಾಮದಲ್ಲಿ ಇವತ್ತಿನ ದಿನ ಮುತ್ಯಾಲಮ್ಮ ಜಾತ್ರೆಯ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಮುತ್ಯಾಲಮ್ಮ ಜಾತ್ರೆ ಮಹೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ನಾಗರಿಕ ಬಂಧುಗಳು ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ಹಾಗೆ ವಿಶೇಷ ಏನಂತಂದರೆ, ದನಗಳ ಜಾತ್ರೆ ಹಾಗೂ ನೀರು ಮಜ್ಜಿಗೆ ಮತ್ತು ಪಾನಕದ ವ್ಯವಸ್ಥೆ ಮಾಡಿದ್ದೀವಿ. ವಿಶೇಷವಾಗಿ ಮಲಗಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಸಹಸ್ರಾರು ಜನಗಳು ಸಹಕಾರ ನೀಡಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಆ ತಾಯಿ ಮುತ್ಯಾಲಮ್ಮ ದೇವಿ ಎಲ್ಲ ನಾಗರಿಕ ಬಂಧುಗಳಿಗೂ ಆಯುರು ಆರೋಗ್ಯ ಕೊಡಲಿ ಅಂತ ಹೇಳ್ತಾ, ಕಾಲಕಾಲಕ್ಕೆ ಮಳೆ ಬೆಳೆ ಆಗಲಿ ಅಂತ ಕೇಳ್ಕೊಂತ ಒಂದೆರಡು ಮಾತು ಮುಗಿಸ್ತೇನೆ.
ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ದಿನ ನಮ್ಮ ಮುತ್ಯಾಲಮ್ಮ, ಕರಗ ಮುತ್ಯಾಲಮ್ಮ ದೇವಿಯ ದನಗಳು ಮತ್ತು ಜನಗಳು ಹಾಗೂ ಎಲ್ಲ ರೀತಿಯಾದ ಸಹಕಾರದಿಂದ ಈ ಜಾತ್ರಾ ಮಹೋತ್ಸವವನ್ನು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಏರ್ಪಡಿಸುತ್ತೇವೆ. ಇದೇ ರೀತಿಯಾಗಿ ವರ್ಷದಿಂದ ವರ್ಷಕ್ಕೂ ಪ್ರತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ಕಾಣಿಸ್ತಾ ಇದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಭಾಗಿಯಾಗಿ ಈ ಜಾತ್ರೆಯನ್ನು ಯಶಸ್ವಿಯಾಗಿ ಇದೇ ರೀತಿ ಅನ್ನದಾನ, ಎಣ್ಣೆ ಕಂಬ ಹಾಗೂ ಅರವಂಟಿಕೆ ಪ್ರೋಗ್ರಾಮ್ಗಳು, ಅರವಂಟಿಕೆ ಪ್ರೋಗ್ರಾಮ್ಗಳು ಮತ್ತು ಕೊಡ್ಲಿಪುರ, ದಾಸನಪುರ, ಬಳ್ಳೂರು, ಆರವಳ್ಳಿ, ಕಂಬಳೀಪುರ, ಮೇಡಳ್ಳಿ ಇಂದ ಪ್ರತಿ ಊರುಗಳಿಂದಲೂ ದನಗಳನ್ನು ಕರ್ಕೊಬಂದು ಮೆರವಣಿಗೆ ಮಾಡಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅವರ ಎಲ್ಲರಿಗೂ ನಮ್ಮ ದೇವಸ್ಥಾನ ಮತ್ತು ನಮ್ಮ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸಿ, ನಾನು ಇದೇ ರೀತಿ ಅವರಿಗೆಲ್ಲರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.